Chandana Vahiniಯ ವೀಕ್ಷಕರೆಲ್ಲರಿಗೂ ನಮಸ್ಕಾರ. Karnataka Startup Champions navabharatದ ಶಿಲ್ಪಿಗಳು ಹೊಸ ಆವೃತ್ತಿಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಾನು ಅಮೃತಾ ಯಾದವ್. ವೀಕ್ಷಕರೇ, ನಾವು ಕೃಷಿ ವಿಶ್ವವಿದ್ಯಾಲಯದಲ್ಲಿ ಆಯೋಜಿಸಿರುವಂತಹ 2024ರ ಆಗ್ರಿ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ನಲ್ಲಿದ್ದೀವಿ. ಹಾಗಾದ್ರೆ ತಡ ಯಾಕೆ, ಬನ್ನಿ ಒಳಗೆ ಹೋಗೋಣ. ನಾವು ಕೃಷಿ ವಿಶ್ವವಿದ್ಯಾಲಯದಲ್ಲಿ ನಡೀತಾ ಇರುವಂತಹ 2024ರ ಆಗ್ರಿ ಸ್ಟಾರ್ಟ್ಅಪ್ ಕಾನ್ಕ್ಲೇವ್ನಲ್ಲಿದ್ದೀವಿ. ಈ ಒಂದು ಕಾನ್ಕ್ಲೇವ್ನಲ್ಲಿ ಕೃಷಿ ಕ್ಷೇತ್ರದಲ್ಲಿ ನಾವೀನ್ಯತೆ, ಹೂಡಿಕೆ ಹಾಗೂ ಪಾಲ್ಗೊಳ್ಳುವಿಕೆಯನ್ನ ಉತ್ತೇಜಿಸುವ ಸಲುವಾಗಿ ಉದ್ಯಮಿಗಳಿಗೆ, ಇನ್ವೆಸ್ಟರ್ಸ್ಗೆ ಹಾಗೂ ಪಾಲಿಸಿ ಮೇಕರ್ಸ್ಗೆ ಒಂದು ಅದ್ಭುತವಾದ ವೇದಿಕೆಯನ್ನ ಕಲ್ಪಿಸಲಾಗಿದೆ. ಈ ಒಂದು ವೇದಿಕೆಯಲ್ಲಿ ಕೃಷಿ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಹತ್ತು ಹಲವಾರು ವಿಷಯಗಳ ಬಗ್ಗೆ ಚರ್ಚೆ ಮಾಡೋದಕ್ಕೆ ಹಾಗೂ ಕೃಷಿ ಕ್ಷೇತ್ರದಲ್ಲಿ ಸ್ಥಿರತೆಯನ್ನ ಕಾಪಾಡ್ಕೊಳ್ಳೋದಕ್ಕೆ ಪರಿಹಾರಗಳನ್ನ ಸೂಚಿಸೋದಕ್ಕೆ ಅವಕಾಶವಿದ್ದು, ಇದರಲ್ಲಿ 1000ಕ್ಕೂ ಹೆಚ್ಚು ಸ್ಟಾರ್ಟ್ಅಪ್ ಕಂಪನಿಗಳು, ಇನ್ವೆಸ್ಟರ್ಸ್, ಪಾಲಿಸಿ ಮೇಕರ್ಸ್ ಹಾಗೂ ವಿದ್ಯಾರ್ಥಿಗಳು ಭಾಗವಹಿಸ್ತಾ ಇದ್ದಾರೆ. ನಾವು ಅವರೆಲ್ಲರನ್ನ ಮಾತಾಡಿಸ್ತಾ ಒಂದಷ್ಟು ಮಾಹಿತಿಯನ್ನ ಕಲೆ ಹಾಕೋಣ ಬನ್ನಿ. ನಮ್ಮ ಜೊತೆ ಪ್ರೀಮಿಯಂ ಸೀಡ್ಸ್ ನ ಸಂಸ್ಥಾಪಕರಾಗಿರುವ ಡಾಕ್ಟರ್ ಉದಯ್ ಕುಮಾರ್ ಇದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಓಕೆ, ಮೊದಲಿಗೆ ಈ Premium Seeds for every farmer ಅಂತ ಇದೆ, ಏನಿದು ಪ್ರೀಮಿಯಂ ಸೀಡ್ಸ್?
ಪ್ರೀಮಿಯಂ ಸೀಡ್ಸ್ ಅನ್ನೋದು ನಾವು ಒಂದು ಎಲ್ಲ ರೈತರಿಗೆ ಉತ್ತಮವಾದ ಬೀಜಗಳನ್ನ ಕೊಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ನಾವು ಈ Premium Seeds for Every Farmer ಅನ್ನೋ ಕಂಪನಿಯನ್ನು ಸ್ಟಾರ್ಟ್ ಮಾಡಿದ್ವಿ. ನೀವೇನು ನೋಡಿದ್ದೀರಾ, ಈ ಕಂಪನಿಗಳೇನೇನಿದೆ ನಮ್ಮ ಇಂಡಿಯಾದಲ್ಲಿ ಸೀಡ್ ಕಂಪನಿಗಳು ಎಲ್ಲದೂ ಒಂದು ಮೆಜಾರಿಟಿ MNC based multinationals ಇದ್ದಾವೆ, ಅಥವಾ ಎಲ್ಲ ಉದ್ದಿಮೆದಾರರು ಸ್ಟಾರ್ಟ್ ಮಾಡಿರೋಂಥ ಕಂಪನಿಗಳಿದ್ದಾವೆ. ಆದರೆ ನಾವಿಲ್ಲಿ ನೀವು ನಮ್ಮ ಪ್ರೀಮಿಯಂ ಸೀಡ್ಸಲ್ಲಿ ಎಲ್ಲ ರೈತರ ಮಕ್ಕಳು ಮತ್ತು ಟೆಕ್ನಿಕಲ್ ಗ್ರ್ಯಾಜುಯೇಟ್ಸು, ನಾವೆಲ್ಲರೂ ಬೇಸಿಕಲಿ ಪ್ಲಾಂಟ್ ಬ್ರೀಡಿಂಗ್ ಅನ್ನೋ ಎಜುಕೇಷನ್ ಹೊಂದಿರೋಂಥ ಎಲ್ಲ ವಿದ್ಯಾರ್ಥಿಗಳು ಸೇರಿ ಈ ಪ್ರೀಮಿಯಂ ಸೀಡ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ. ಒಂದು 3 ವರ್ಷ ಆಗಿದೆ. ಸೊ ನಮ್ಮ ಕಂಪನಿಯಲ್ಲಿ ಬೇಸಿಕಲಿ ನಾವೇನು ಮಾಡ್ತಾಯಿದ್ದೀವಿ ಅಂತಂದರೆ, ಮೇಜರಾಗಿ ವೆಜಿಟೇಬಲ್ ಉದ್ದಿಮೆ ಅನ್ನೋದು ತುಂಬ ದೊಡ್ಡ ಉದ್ದಿಮೆ ಭಾರತದಲ್ಲಿ. ರೈತರು ಮೆಜಾರಿಟಿ ಆಫ್ the farmers ಏನಂತಂದರೆ, ಒಂದು ಫೀಲ್ಡ್ ಕ್ರಾಪ್ಸು, ಇನ್ನೊಂದು ವಿಂಗು ವೆಜಿಟೇಬಲ್ಸು. ಸೊ ಆ ವೆಜಿಟೇಬಲ್ಸಲ್ಲಿ ನಾವು ಮೇಜರಾಗಿ okra, chilli, tomato, cucumber, watermelon, gourds. ಗಾರ್ಡ್ಸಲ್ಲಿ ಬಂದರೆ ridge gourd, bitter gourd, sponge gourd, bottle gourd, ಈ ಮೇಜರ್ ಕ್ರಾಪ್ಸ್ನ ಇಟ್ಕೊಂಡು ನಾವು ಫೋಕಸ್ ಮಾಡಿ ವರ್ಕ್ ಮಾಡ್ತಿದ್ವಿ. ಸೊ ಈ ಕ್ರಾಪ್ಸ್ಗೆಲ್ಲ ಸ್ಪೆಸಿಫಿಕ್ ಆಗಿರೋಂತಹ ಬ್ರೀಡರ್ಸು ನಮ್ಮ ಕಂಪನಿಯಲ್ಲಿ ಫೌಂಡರ್ಸ್ ಆಗಿ ಕೆಲಸ ಕಾರ್ಯ ನಿರ್ವಹಿಸ್ತಿರ್ತಾರೆ ಇವಾಗ. ಸೊ ನಮ್ಮದು ಇವಾಗ ಏನಂತಂದರೆ, ವೆಜಿಟೇಬಲ್ ವಿಂಗಲ್ಲಿ ಫಾರ್ಮರ್ಸು ತುಂಬ, ಫಾರ್ಮರ್ಸಿಂದ ಹಿಡಿದು ಕನ್ಸ್ಯೂಮರ್ವರೆಗೂ ತುಂಬ ತುಂಬ ಚಾಲೆಂಜಸ್ನ ಫೇಸ್ ಮಾಡ್ತಿದ್ದಾರೆ. ಲೈಕ್ ಫಾರ್ಮರ್ಸ್ ಅಂತಂದರೆ ಅದನ್ನು ಬೆಳೆ ಬೆಳೆಯೋದಕ್ಕೆ ಒಂದು ಮಳೆ ಬರೋದಿಲ್ಲ, ಇಲ್ಲ ಅಧಿಕವಾಗಿ ಮಳೆ ಬರುತ್ತೆ, ಅಥವಾ ಚೆನ್ನಾಗಿ ಬಂದಿರುತ್ತೆ, ಅದಕ್ಕೇನೋ ರೋಗ ಅಥವಾ ಇನ್ಸೆಕ್ಟ್ ಡ್ಯಾಮೇಜ್ ಆಗಿ ಕ್ರಾಪ್ ಲಾಸ್ ಆಗೋಗುತ್ತೆ. ಈ ಎಲ್ಲ ಚಾಲೆಂಜಸ್ನ ಮತ್ತೆ ಹೊರೆ ಹೊರಬೇಕಾಗಿರೋದು ಕನ್ಸ್ಯೂಮರ್ಸ್, ಗ್ರಾಹಕರು. ಆ ಗ್ರಾಹಕರೇನು ಇದೆಲ್ಲ ಕ್ರಾಪ್ ಲಾಸ್ ಆದಾಗ ಅವ್ರಿಗೆ ಪ್ರೈಸಸ್ಸು ತುಂಬ ಜಾಸ್ತಿ ಆಗಿ ಹೊರೆ ಬೀಳುತ್ತೆ ಅವ್ರಿಗೆ. ಸೊ ನಾವೇನು ಮಾಡ್ತಾ ಇದೀವಿ, ಈ ಎಲ್ಲ ಚಾಲೆಂಜಸ್ನ ಕಂಬೈನ್ ಮಾಡಿ ನಮ್ಮ ಕ್ರಾಪ್ಸ್ಗಳಲ್ಲಿ ಲೈಕ್ ಓಕ್ರಾ ಆಗಿರ್ಬೋದು, ಟೊಮೆಟೊ ಆಗಿರ್ಬೋದು, ಚಿಲ್ಲಿ ಆಗಿರ್ಬೋದು, ಇದರಲ್ಲಿ ತುಂಬ ಚಾಲೆಂಜಸ್ಗಳಿದ್ದಾವೆ. ಈ ಡಿಸೀಸ್ ಆಗಲಿ, ಪೆಸ್ಟ್ ಆಗಲಿ, ಇವೆಲ್ಲನೂ ಕಂಬೈನ್ ಮಾಡಿ ಒಂದು ಒಳ್ಳೆ ಉತ್ತಮವಾದ ಬೀಜಗಳನ್ನ ರೈತರಿಗೆ ಕಡಿಮೆ ಬೆಲೆಯಲ್ಲಿ ದೊರಕುವಂತೆ ಮಾಡಿ, ಅದೇ ಇಂಟರ್ನ್ ಅದು ಗ್ರಾಹಕರಿಗೆ ಒಳ್ಳೆ ಪ್ರೊಡ್ಯೂಸ್ ಸಿಗೋ ಥರ ವರ್ಕ್ ಮಾಡಬೇಕಂತೇಳಿ ಈ ಪ್ರೀಮಿಯಂ ಸೀಡ್ಸ್ನ ಸ್ಟಾರ್ಟ್ ಮಾಡಿದ್ದೀವಿ.
ಸೊ ಈಗ ನಾವಿಲ್ಲಿ ನೋಡ್ತಾ ಇರ್ಬೋದು, ತುಂಬಾನೇ ವ್ಯತ್ಯಾಸ ಇದೆ ಒಂದೊಂದು ತರಕಾರಿ ತಗೊಂಡ್ರು. ಇದು ಯಾವ ತರದ ಕೆಟಗರಿ ಮತ್ತೆ ಇದರಲ್ಲಿ ಏನ್ ವ್ಯತ್ಯಾಸಗಳಿದೆ?
ಮೇಡಮ್, ಈಗ ನಿಮಗೆ ಎಕ್ಸಾಂಪಲ್ ನಮ್ಮ ಬೆಂಡೆಕಾಯಿ ಆಲ್ಮೋಸ್ಟ್ ನಿಮಗೆ ನಮ್ಮ ಭಾರತದಲ್ಲಿ 2000 ಮೆಟ್ರಿಕ್ ಟನ್ನಷ್ಟು ರಿಕ್ವೈರ್ಮೆಂಟ್ ಇದೆ. ರೈತರು ಅಧಿಕವಾಗಿ ಡಿಪೆಂಡ್ ಆಗಿರ್ತಾರೆ, ಈಸಿಯಾಗಿ ಬೆಳೆಯಂಥ ಬೆಳೆ ಇದರಲ್ಲಿ. ಒಂದೇನೆಂದರೆ, ಒಂದು ಲೋಕಲ್ ಮಾರ್ಕೆಟ್ ಕನ್ಸಂಪ್ಷನ್ಗೆ ಒಂದು ಥರ ಬೆಂಡೆಕಾಯಿ ಬೇಕು, ಮತ್ತು ಗ್ಲೋಬಲ್ ಎಕ್ಸ್ಪೋರ್ಟ್ ಮಾಡೋಂಥ ಬೆಂಡೆಕಾಯಿ ಒಂಥರ ಬೇಕು. ಸೊ ರೈತರಿಗೆ ಏನಾಗುತ್ತೆ, ಎರಡು ಥರ ಬೆಂಡೆಕಾಯಿ ದೊರಕುತ್ತೆ. ಒಂದು ಈಸ್ಟ್ ಕೋಸ್ಟು, ವೆಸ್ಟ್ ಕೋಸ್ಟು, ಎರಡರಲ್ಲೂ ಡಿಫ್ರೆನ್ಸ್ ಆಫ್ ಹಾರ್ವೆಸ್ಟ್ ಸ್ಟೇಜು ಅಥವಾ ಇನ್ನೊಂದೆಲ್ಲನೂ ಚೇಂಜ್ ಇರುತ್ತೆ. ಹಂಗಾಗಿ ನಮ್ಮದು ಎಕ್ಸಾಂಪಲು ರಿಯಾ ಮತ್ತು ಭೈರವ ಅಂತ ಎರಡು ತಳಿಗಳಿದ್ದಾವೆ. ಈ ತಳಿಯಲ್ಲಿ ಒಂದು ರಿಯಾ ಅನ್ನೋದು ಸ್ವಲ್ಪ ದಪ್ಪ ಬರುತ್ತೆ, ದಪ್ಪ ಮತ್ತು ಅದು ಬೆಂಡೆಕಾಯಿ ಅಂದ್ರೇ ಲೇಡೀಸ್ ಫಿಂಗರ್ ಅಂತೀವಿ, ಉದ್ದವಾಗಿ ಬರುತ್ತೆ. ಸೊ ಮತ್ತು ಇನ್ನೊಂದು ಭೈರವ, ಇದು ತುಂಬ ಸ್ಲಿಮ್ ಅಂಡ್ ಸ್ಲೆಂಡರ್ ಆಗಿ ಬರುತ್ತೆ. ನಮ್ಮದು ರಿಯಾ ಎಕ್ಸಾಂಪಲ್ ಒಂದು 3 ಡೇಸ್ ಬಿಟ್ರೂ ಟೆಂಡರ್ ಆಗಿರುತ್ತೆ. ಅದೇ ನಮ್ಮದು ಭೈರವ ಒಂದು ವಾರ ಬಿಟ್ರೂ ಹಾರ್ವೆಸ್ಟ್ ಮಾಡಿಲ್ಲ ಅಂದ್ರೂ ಸ್ಲೆಂಡರ್ ಆಗಿ ಬರ್ತಾನೆ ಇರುತ್ತೆ. ಈ ಕೆಟಗರಿ ಆಫ್ ಹೈಬ್ರಿಡ್ಸ್ನ ನಾವು ಲಾಂಚ್ ಮಾಡಿದ್ದೀವಿ ಇವಾಗ. ಸೊ ಇದ್ರಲ್ಲಿ ಅಡ್ವಾಂಟೇಜು ರೈತರಿಗೆ ಲೋಕಲ್ ಮಾರ್ಕೆಟ್ಗೆ ಹೋಗ್ಬೇಕಂದಾಗ ನಮ್ಮದು ಭೈರವ ನಂಬರ್ 1. ಈಗ ಬೇರೆ ವೆರೈಟೀಸ್ ಕಂಪೇರ್ ಮಾಡಿದ್ರೆ ನಮ್ಮ ಭೈರವ 5 ರೂಪಾಯಿ ಜಾಸ್ತಿ ಸಿಗುತ್ತೆ ನಮ್ಮ ರೈತರಿಗೆ. ಅದೇ ರಿಯಾ ಎಕ್ಸ್ಪೋರ್ಟ್ ಮಾರ್ಕೆಟಲ್ಲಿ ಹೋದರೆ ಬೇರೆ ವೆರೈಟಿ ಕಂಪೇರ್ ಮಾಡಿದ್ರೆ ನಮ್ಮದಕ್ಕೆ ತುಂಬ ಉತ್ತಮವಾದ ಬೆಲೆ ಸಿಗುತ್ತೆ. ಅದೇ ಥರ ಟೊಮೆಟೊ ಆಗಲಿ, ಚಿಲ್ಲಿಲಿ ನೀವು ಚಿಲ್ಲಿಯಲ್ಲಿ ನೋಡ್ಬೋದು, ಇವಾಗ ಮೆಣಸಿನ್ಕಾಯಲ್ಲಿ ಎಷ್ಟೊಂದು ಥರ ವಿಧ ವಿಧವಾದ ತಳಿಗಳಿದ್ದಾವೆ. ಈ ತಳಿಗಳಲ್ಲಿ ಎಕ್ಸಾಂಪಲ್ ನಮ್ಮದು ಪ್ರಿಯಾ ಇದೆ. ಪ್ರಿಯಾ ಇದು ಬಂದ್ಬಿಟ್ಟು ಬ್ಯಾಡಗಿ ಟೈಪ್ ಬರುತ್ತೆ. ಮತ್ತು ನಮ್ಮದು 306 ಆಗ್ಬೋದು ಅಥವಾ 3012 ಆಗ್ಬೋದು. ಇದೆಲ್ಲ ನಮ್ಮದು ಡೈಲಿ ಕನ್ಸ್ಯೂಮ್ ಮಾಡ್ತೀವಲ್ಲ, ಫ್ರೆಶ್ ಅಂತ ಹೇಳ್ತೀವಿ ಇದನ್ನು. ಆ ವಿಧವಾದ ತರಕಾರಿ ಇದರಲ್ಲಿ ಯೂಸ್ ಮಾಡೋದಕ್ಕೆ ಇದು ಉತ್ತಮ ಆಗಿರುತ್ತೆ. ಆ್ಯಂಡ್ ಇದಲ್ಲದೆ ನಾವೇನು ಮಾಡ್ತಾ ಇದ್ದೀವಿ, ನಮ್ಮದು ಇನ್ಕ್ಯುಬೇಷನ್ ಸೆಂಟರ್ ಅಂತ ಯೂನಿವರ್ಸಿಟಿ ಜೊತೆ MOU ಮಾಡ್ಕೊಂಡಿದ್ದೀವಿ. ನಮಗೆ ಇಲ್ಲಿರೋಂಥ ರಿಸರ್ಚ್ ಫೆಸಿಲಿಟೀಸು ಮತ್ತು ನಮ್ಮ ಹತ್ರ ಇರೋ ಟೆಕ್ನಾಲಜೀಸ್ನ ಎಲ್ಲ ಕಂಬೈನ್ ಮಾಡಿ ನಾವೇನು ಮಾಡ್ತಾ ಇದ್ದೀವಿ, ಈಗ ಅಡ್ವಾನ್ಸ್ ಆಗಿ ಇನೋವೇಟಿವ್ ಪ್ರಾಡಕ್ಟ್ಸ್ನ ತರಬೇಕು ಅಂತ ಹೇಳ್ಬಿಟ್ಟು. ಎಕ್ಸಾಂಪಲ್ ನಮ್ಮದು ಬೆಂಡೆಯಲ್ಲಿ ನೀವು ನೋಡಿರ್ತೀರ, ಆಲ್ಟರ್ನೇಟ್ ನೋಡ್ ಆಫ್ ಫ್ರೂಟಿಂಗ್ ಬರುತ್ತೆ. ಅದು ಓನ್ಲಿ ನಿಮಗೆ ಒಂದು ಎಕ್ಸಾಂಪಲ್ ಒಂದು 10 ಟನ್ ಬರುತ್ತೆ ಒಂದು ಎಕರೆಗೆ ಅಂತಂದರೆ ಆಲ್ಟರ್ನೇಟ್ ನೋಡಿಂದ. ನಾವು ಇವಾಗ ಏನು ವರ್ಕ್ ಮಾಡ್ತಾ ಇದ್ದೀವಿ ಅಂತಂದರೆ ಆಪೋಸಿಟ್ ನೋಡಲ್ಲೇ ಕಾಯಿ ಬಿಡಬೇಕು. ಅಂದರೆ ನಮ್ಮದು ಈಲ್ಡನ್ನು ಡಬಲ್ ಮಾಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಆಪೋಸಿಟ್ ನೋಡಂಗ್ ಫ್ರೂಟಲ್ಲಿ ಬರೋ ಥರ ಅಥವಾ ಮಲ್ಟಿ ಫ್ರೂಟ್ಸ್ ಬರೋ ಥರ, ಒಂದೇ ನೋಡಲ್ಲಿ ತುಂಬ ಫ್ರೂಟ್ಸ್ ಬರೋ ಥರ ವರ್ಕ್ ಮಾಡ್ತಾ ಇದ್ದೀವಿ. ಸೊ ಅದೇ ಥರ ಎಲ್ಲ ಟೊಮೆಟೊ ಆಗಿರ್ಬೋದು, ಚಿಲ್ಲೆ ಆಗಿರ್ಬೋದು, ನಮ್ಮದು ಗಾರ್ಡ್ಸಲ್ಲಾಗಿರ್ಬೋದು, ಉತ್ತಮವಾದ ತಳಿಗಳನ್ನ ನಾವು ಇವಾಗ ಡೆವಲಪ್ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಇವಾಗ ಎಲ್ಲ ಲಾಂಚಿಂಗ್ ಸ್ಟೇಜಲ್ಲಿದ್ದಾವೆ. ಸೊ ಇನ್ನು 1 or 2 years ಟೈಮಲ್ಲಿ ನಾವು ಎಲ್ಲ ಹೈಬ್ರಿಡ್ಸ್ನ ಲಾಂಚ್ ಮಾಡ್ತಿದ್ದೀವಿ. ಇಲ್ಲಿ ಇವಾಗ ಏನು ನಾವು ಡಿಸ್ಪ್ಲೇ ಮಾಡಿದ್ದೀವಿ, ಇದೆಲ್ಲದು ಆಲ್ರೆಡಿ ಮಾರ್ಕೆಟಲ್ಲಿ ಅವೈಲಬಲ್ ಇದೆ. ನಾವು ಇದು ಆಲ್ಮೋಸ್ಟು ಪ್ಯಾನ್ ಇಂಡಿಯಾ ಎಲ್ಲ ಕಡೆ ನಾವು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಸೊ ಬೇಸಿಕಲಿ ನಮ್ಮ ಉದ್ದೇಶ ಏನಂದರೆ ಎಲ್ಲ ರೈತರಿಗೂ ಉತ್ತಮವಾದ ಬಿತ್ತನೆ ಬೀಜಗಳು, ಅದು ತರಕಾರಿ ಬೆಳೆಗಳಲ್ಲಿ ಉತ್ತಮವಾದ ಬೀಜಗಳನ್ನ ಕೊಡಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ರೈತರ ಮಕ್ಕಳೇ ಆದರೆ ಎಲ್ಲ ವಿದ್ಯಾರ್ಥಿಗಳು ಈ ಕೃಷಿ ವಿಶ್ವವಿದ್ಯಾನಿಲಯದ PhD holders ಎಲ್ಲರೂ ಸೇರಿ ಮಾಡಿದ್ದೀವಿ.
ಒಬ್ಬ ರೈತ ಒಂದು ಟೆಕ್ನಾಲಜಿನ ಒಪ್ಕೊಳ್ಳೋದು, ಅಡಾಪ್ಟ್ ಮಾಡ್ಕೊಳ್ಳೋಕೆ ಸ್ವಲ್ಪ ಹಿಂಜರಿತಾನೆ ಹೊಸದಾಗಿ. ಸೊ ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತಾರೆ?
ಅಂದರೆ ರೈತರು ಇವಾಗ ತುಂಬ ಅಡ್ವಾನ್ಸ್ ಆಗಿದ್ದಾರೆ ಮೇಡಮ್. ಇವಾಗ ಹೊಸದು ಹಳೇದು ಬ್ರ್ಯಾಂಡ್ ಅನ್ನೋದು ಏನೂ ಇಲ್ಲ ಮಾರ್ಕೆಟಲ್ಲಿ. ಸೊ ಯಾವುದು ಚೆನ್ನಾಗಿ ಕ್ವಾಲಿಟಿ ಕೊಡ್ತಾ ಇದೀವೋ ಅದನ್ನು ರೈತರು ಅಡಾಪ್ಟ್ ಮಾಡ್ಕೊತಿದ್ದಾರೆ. ಸೊ ಇದೇ ರೀತಿ ಎಲ್ಲ ಭಾಗಗಳಲ್ಲೂ ರೈತರು ಒಳ್ಳೆ ತಳಿಗಳನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಇನ್ಸ್ಟೆಡ್ ಆಫ್ ಕಂಪನಿ ಅಥವಾ ಬ್ರ್ಯಾಂಡ್ ಇಮೇಜ್ ಇದು ಎಲ್ಲದಕ್ಕಿಂತ ಹೆಚ್ಚಾಗಿ ಒಂದು ಒಳ್ಳೆ ತಳಿಗಳನ್ನ ಅವರು ನೋಡಿ ಸೆಲೆಕ್ಟ್ ಮಾಡ್ಕೊಂಡು ಬೆಳೀತಾ ಹೋದರೆ ಅವ್ರಿಗೆ ಉತ್ತಮವಾದ ಬೆಲೆ ಸಿಗುತ್ತೆ, ಅವ್ರಿಗೂ ಲೈಫು ಉತ್ತಮವಾಗಿರುತ್ತೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಮ್ಮ ಪ್ರೀಮಿಯಂ ಸೀಡ್ಸಲ್ಲಿ ನಾವೆಲ್ಲರೂ ತುಂಬ ಕಷ್ಟಪಟ್ಟು ಎಲ್ಲ ಟೆಕ್ನಾಲಜೀಸ್ನು ಅಡಾಪ್ಟ್ ಮಾಡಿ, ಇನೋವೇಷನ್ನು ಅಡಾಪ್ಟ್ ಮಾಡಿ ನಾವು ವೆರೈಟಿಗಳನ್ನ ಬೆಳೀತಾ ಇರೋದ್ರಿಂದ ನಾವೇನು ವಿಷನ್ ಇಟ್ಕೊಂಡಿದ್ದೀವಿ, premium seeds for every farmer ಅನ್ನೋದನ್ನು ನಾವು ಆಲ್ಮೋಸ್ಟ್ ರೀಚ್ ಆಗೋದಕ್ಕೆ ಹೋಗ್ತಾ ಇದ್ದೀವಿ. ಅದೇ ಥರ ನಮ್ಮ ಲೈಫ್ ಟೈಮು ಇದೇ ಥರ ವರ್ಕ್ ಮಾಡಿ ಒಳ್ಳೆ ಉತ್ತಮವಾದ ತಳಿಗಳನ್ನ ನಾವು ರೈತರಿಗೆ ಕೊಡ್ತೀವಿ ಮೇಡಮ್.
ಈಗ ನಮ್ಮ ಜೊತೆ ಪ್ರೀಮಿಯಂ ಸೀಡ್ಸ್ನ ಕೋ ಫೌಂಡರ್ ಆಗಿರುವಂತಹ ಡಾಕ್ಟರ್ ವಿಠೋಬಾ ಅವರಿದ್ದಾರೆ. ಸರ್, ಈಗ 2 ವರ್ಷದಿಂದ ಮೆಣಸಿನಕಾಯಿ ತಳಿಯಲ್ಲಿ ಅಂದರೆ ಒಂದು ಡೌನ್ಫಾಲ್ ಆಗಿದೆ ಪ್ರೈಸ್ ಅಂತ ಬಂದಾಗ. 70% ಏನಿದ್ದಾರೆ ಫಾರ್ಮರ್ಸ್, ಅದರಲ್ಲೂ ಮೇಜರ್ ನಮ್ಮದು ಗುಂಟೂರು ಮಾರ್ಕೆಟಲ್ಲಿ ಅಷ್ಟು ಒಂದು 70% ಆಫ್ ಫಾರ್ಮರ್ಸ್ ಬೆಳೆಯೋದನ್ನೇ ಬಿಟ್ಟಿದ್ದಾರೆ ಈ ಒಂದು ಬೆಲೆ ಕುಸಿತ ಆಗಿರೋದ್ರಿಂದ. ಸೊ ಅವ್ರಿಗೆಲ್ಲ ಯಾವ ರೀತಿಯಾದಂತಹ ನೀವು ತಳಿಗಳನ್ನು ಪ್ರೊವೈಡ್ ಮಾಡೋಕ್ಕೆ ಸೂಚಿಸ್ತೀರಿ?
ಚಿಲ್ಲಿ ಅಂತ ಕನ್ಸಿಡರ್ ಮಾಡಿದ್ರೆ ಮೇಡಮ್, ಇಲ್ಲಿ ರೈತರಿಗೆ ಅನುಕೂಲವಾಗಂಥ ರೋಗ ನಿರೋಧಕ ಮತ್ತು ಕೀಟ ನಿರೋಧಕ ಇರುವಂಥ ವೆರೈಟಿ ಬೇಕು. ಅದೇ ಥರ ಅವರು ಎಕ್ಸ್ಪೋರ್ಟ್ ಮಾಡೋದಕ್ಕೆ ಬೇರೆ ದೇಶಕ್ಕೆ, ಆಮೇಲೆ ಇಂಡಿಯಾದಲ್ಲಿ ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೆ ಫ್ರೆಶ್ ಗ್ರೀನ್ ಬೆಳೀಲಿಕ್ಕೆ, ಗ್ರೀನ್ ಚಿಲ್ಲಿ ಬೆಳೀಲಿಕ್ಕೆ ಅನುಕೂಲವಾಗುವಂಥ ತಳಿಗಳು ಬೇಕು. ಆಮೇಲೆ ಎಕ್ಸ್ಪೋರ್ಟಿಗೆ ಸೂಟೇಬಲ್ ಆಗುವಂಥ ಕಲರ್ ವ್ಯಾಲ್ಯೂ, ನಾವೇನು ಹೇಳ್ತೀವಿ ಆಸ್ತಾ ವ್ಯಾಲ್ಯೂ ಅಂತ ಹೇಳ್ತೀವಿ, ರೆಡ್ ಕಲರ್ ವ್ಯಾಲ್ಯೂ ಎತ್ತರ ಜಾಸ್ತಿ ಇರಬೇಕು. ಅದ್ರ ಜೊತೆ ನಮಗೆ ಪಂಜೆನ್ಸಿ ವ್ಯಾಲ್ಯೂ, ಇದ್ರದ್ದು ಏನು ಖಾರ ಅಂತ ಹೇಳ್ತೀವಿ, ಆ ಪಂಜೆನ್ಸಿ ವ್ಯಾಲ್ಯೂ ಹೈ ಇರಬೇಕು. ಈ ಕಾಂಬಿನೇಷನ್ ಚೆನ್ನಾಗಿರ್ಬೇಕು. ಅದ್ರ ಜೊತೆ ಪೆಸ್ಟಿಸೈಡ್ ರೆಸಿಡ್ಯೂ ಕಡಿಮೆ ಇರಬೇಕು. ಪೆಸ್ಟಿಸೈಡ್ ರೆಸಿಡ್ಯೂ ಕಡಿಮೆ ಇರಬೇಕು ಅಂತಂದರೆ ನಮ್ಮ ತಳಿಗಳಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇದ್ದಾಗ ಪೆಸ್ಟಿಸೈಡ್ ಯೂಸೇಜ್ ಎಲ್ಲ ಕಡಿಮೆ ಆಗುತ್ತೆ. ಸೊ ಈ ನಿಟ್ಟಿನಲ್ಲಿ ನಾವೇನು ಮಾಡ್ತಾ ಇದ್ವಿ, ಪೆಸ್ಟಿಸೈಡ್ ರೆಸಿಡ್ಯೂ ಕಡಿಮೆ ಮಾಡಲಿಕ್ಕೆ, ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡಲಿಕ್ಕೆ ನಾವು ಒಂದು ಸಂಶೋಧನೆ ಮಾಡಿಕೊಂಡು ನಮ್ಮಲ್ಲಿ ರಿಲೀಸ್ ಆಗ್ತಕ್ಕಂಥ ಎಲ್ಲ ವೆರೈಟಿನೂ ರೋಗ ನಿರೋಧಕ ಮತ್ತು ಕೀಟ ನಿರೋಧಕ ಶಕ್ತಿಯನ್ನು ಹೆಚ್ಚಾಗಿ ಹೊಂದಿರ್ತವೆ. ಅದ್ರ ಜೊತೆಗೆ ಕನ್ಸ್ಯೂಮರ್ ಪಾಯಿಂಟ್ಸ್ಗೆ, ಕನ್ಸ್ಯೂಮರ್ಗೆ ಬೇಕಾಗಿರುವಂಥ ಕಲರ್ ವ್ಯಾಲ್ಯೂ, ಅದ್ರ ಜೊತೆಗೆ ಆಸ್ತಾ ಮತ್ತು ಪಂಜೆನ್ಸಿ ವ್ಯಾಲ್ಯೂ ಜಾಸ್ತಿ ಇರೋದನ್ನು ಕಂಬೈನ್ ಮಾಡಿ ನಾವು ಡೆವಲಪ್ ಮಾಡ್ತೀವಿ. ಇದರಿಂದ ಏನಾಗುತ್ತೆ, ರೈತರಿಗೆ ಅನುಕೂಲ ಆಗುತ್ತೆ ಹೆಚ್ಚು ಹೆಚ್ಚು ಉತ್ಪಾದನೆ ಬರಲಿಕ್ಕೆ, ಮತ್ತು ಉತ್ಪಾದನೆ ಬಂದಿರುವಂಥ ಕ್ವಾಲಿಟಿ ಅತ್ಯುತ್ತಮವಾಗಿರುತ್ತೆ. ಎಕ್ಸ್ಪೋರ್ಟ್ ಮಾಡಲಿಕ್ಕೆ ಬೇಕಾಗಿರುವಂಥ ಕಲರ್ ವ್ಯಾಲ್ಯೂ ಇನ್ನೂ ಚೆನ್ನಾಗೇ ಇರುತ್ತೆ. ಹಾಗಾಗಿ ಮೇಜರ್ ಬರ್ತಕ್ಕಂಥ ರೋಗ ಅಂತಂದ್ರೆ ಎಲೆ ಮುಟ್ರು ಅಂತ ಕರಿತೀವಿ, ಚಿಲ್ಲಿ ಲೀಫ್ ಕರ್ಲ್ ವೈರಸ್ಸು, ಮತ್ತು ಕೀಟದ ಥ್ರಿಪ್ಸ್ ಅಂತೇಳಿ ಕರಿತೀವಿ. ಈಗ ರೀಸೆಂಟಾಗಿ ಒಂದು 3-4 ವರ್ಷಗಳಿಂದ ಜಾಸ್ತಿ ಆಗ್ತಾ ಇದೆ ಬ್ಲ್ಯಾಕ್ ಥ್ರಿಪ್ಸು. ಸೊ ಅದಕ್ಕೆ ರೆಸಿಸ್ಟೆಂಟ್ ಇರುವಂಥವು. ಅದ್ರ ಜೊತೆಗೆ ನಮಗೆ ಆಂಥ್ರಾಕ್ನೋಸ್ ಅಂತ ಕರಿತೀವಿ, ಕಾಯಿ ಕೊಳೆ ರೋಗ ಜಾಸ್ತಿ ಬರ್ತಾ ಇದೆ. ಇದರಿಂದ ಎಕ್ಸ್ಪೋರ್ಟ್ಗೆ ಭಾಳ ತೊಂದರೆ ಆಗ್ತಾ ಇದೆ. ಅದರಲ್ಲಿ ಆಂಥ್ರಾಕ್ನೋಸು ನಮಗೆ ಫಂಗಸ್ ಜಾಸ್ತಿ ಇರೋದ್ರಿಂದ ಎಕ್ಸ್ಪೋರ್ಟ್ ಕ್ವಾಲಿಟಿ ಚಿಲ್ಲೀಸ್ ಬರ್ತಾ ಇಲ್ಲ. ಹಂಗಾಗಿ ಇದೆಲ್ಲದೂ ಕಾಂಬಿನೇಷನ್ ಇಟ್ಕೊಂಡು ಲೀಫ್ ಕರ್ಲ್ ವೈರಸ್ಸು, ಥ್ರಿಪ್ಸ್ ಟಾಲರೆಂಟು, ಆಮೇಲೆ ಆಂಥ್ರಾಕ್ನೋಸ್ ಟಾಲರೆಂಟ್ ಇರುವಂಥ ವೆರೈಟಿನ ಮಾತ್ರ ನಾವು ಈಗ ಪರಿಚಯಿಸ್ತಿದ್ದೀವಿ. ಸೊ ಇದರಲ್ಲಿ ನಮಗೆ ಸೂಟೇಬಲ್ ಆಗ್ತಕ್ಕಂಥ ಬ್ಯಾಡಗಿ ಕಡ್ಡಿ ಅಂತ ಕರಿತೀವಲ್ಲ, ಆ ಸೆಗ್ಮೆಂಟ್ಗೆ ಸೂಟೇಬಲ್ ಆಗ್ತಕ್ಕಂಥ ವೆರೈಟಿ ಪ್ರಿಯಾ ಅಂತೇಳಿ ಮಾರ್ಕೆಟಿಗೆ ರಿಲೀಸ್ ಮಾಡಿದ್ದೀವಿ. ಇದು ಒಂದು ಉತ್ತಮ ಪರ್ಫಾರ್ಮೆನ್ಸ್ ಕೊಡ್ತಾ ಇದೆ ನಮಗೆ. ಬಳ್ಳಾರಿ, ಗುಂಟೂರು, ಇನ್ನು ಉಳಿದ ಆಂಧ್ರ ಪ್ರದೇಶದಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಮೇಡಮ್.
ವೀಕ್ಷಕರೇ, ನಾವೀಗ ಆರ್ಗನೈಸ್ಮಿಕ್ ಟೆಕ್ನಾಲಜೀಸ್ ಸ್ಟಾಲ್ನಲ್ಲಿದ್ದೀವಿ. ಅವ್ರನ್ನ ಮಾತಾಡ್ಸೋಣ. ನಮಸ್ತೆ ಮೇಡಮ್, ನಿಮ್ಮ ಹೆಸರು ಮತ್ತೆ ಪರಿಚಯ ಮಾಡ್ಕೊಳ್ಳಿ.
ನಮಸ್ತೆ ಮ್ಯಾಮ್. ನನ್ನ ಹೆಸರು ಡಾಕ್ಟರ್ ಪುಷ್ಪ ಅಂತ. ನಾನು ಆರ್ಗ್ಯಾನಿಸ್ಮಿಕ್ ಟೆಕ್ನಾಲಜೀಸ್ ಕಂಪನಿಲಿ ರಿಸರ್ಚ್ ಅಸೋಸಿಯೇಟ್ ಆಗಿ ಕೆಲಸ ಮಾಡ್ತಿದ್ದೀನಿ. ನಮ್ಮ ಕಂಪನಿ ಫೌಂಡರ್ ಬಂದು ನವೀನ್ ಹಿರೇಮಠ್ ಅಂತ. ಈ ಕಂಪನಿ ಸ್ಟಾರ್ಟ್ ಆಗಿ 4 ವರ್ಷ ಆಗಿದೆ. ನಾವು ಮುಖ್ಯವಾಗಿ 2 ತಂತ್ರಜ್ಞಾನದ ಬಗ್ಗೆ ವರ್ಕ್ ಮಾಡ್ತೀವಿ. ಇದು ರೈತರ ಸ್ನೇಹಿ ಮತ್ತು ಪರಿಸರ ಸ್ನೇಹಿ ಪ್ರಾಡಕ್ಟ್ಸ್ನ ನಾವು ಡೆವಲಪ್ ಮಾಡ್ತೀವಿ. ಮೊದಲನೇದು ಬಂದು ನ್ಯಾನೋ ಬಯೋ ಪೆಸ್ಟಿಸೈಡ್ಸ್ ಅಂತ. ನಿಮಗೆಲ್ಲ ಗೊತ್ತಿರೋ ಹಾಗೆ ಕೆಮಿಕಲ್ ಪ್ರಾಡಕ್ಟ್ಸ್ನ ಯೂಸ್ ಮಾಡಿದ್ರೆ ನಮ್ಮ ಬೆಳೆಗಳಿಗೆ, ವಾತಾವರಣಕ್ಕೆ, ಮಣ್ಣಿಗೆ ಎಲ್ಲದಕ್ಕೂ ತುಂಬ ಹಾನಿ ಆಗುತ್ತೆ. ಅದ್ರ ಬದಲು ನಾವು ನಮ್ಮ ಕಂಪನೀಲಿ ನ್ಯಾನೋ ಎಮಲ್ಷನ್ಸ್ ಅಂತ ಅಂದರೆ ನಾವು ಎಸೆನ್ಷಿಯಲ್ ಆಯಿಲ್ಸ್, ಲವಂಗದ ಎಣ್ಣೆ, ನೀಲಗಿರಿ ಎಣ್ಣೆ ಮತ್ತು ಪುದೀನ ಎಣ್ಣೆ, ಈ ಎಣ್ಣೆಗಳನ್ನ ಬಳಸ್ಕೊಂಡು ಯಾವ್ದಾರ ಶಿಲೀಂಧ್ರನಾಶಕ ಮತ್ತು ಫಂಗಿಸೈಡ್, ಬ್ಯಾಕ್ಟೀರಿಯಾಸೈಡ್, ರೋಗ ನಿರೋಧಕ ಆಗಿ ಉಪಯೋಗಿಸ್ತೀವಿ. ಇದರಿಂದ ನಮಗೆ ಎಸೆನ್ಷಿಯಲ್ ಆಯಿಲ್ಸ್ ಆಗಿರೋದ್ರಿಂದ ಈ ಎಣ್ಣೆಯಿಂದ ತಯಾರಿಸಿದ ಕೆಮಿಕಲ್ಸ್ನ ಸ್ಪ್ರೇ ಮಾಡೋದ್ರಿಂದ ಬೆಳೆಗಳಿಗೂ ಏನು ತೊಂದರೆ ಆಗೋದಿಲ್ಲ ಮತ್ತು ಮಣ್ಣಿಗೂ ಫಲವತ್ತತೆ ನಾಶ ಆಗೋದಿಲ್ಲ. ಇದು ಒಂದು ಕಾನ್ಸೆಪ್ಟು. ಇನ್ನೊಂದು ಕಾನ್ಸೆಪ್ಟ್ ಬಂದು ಸೆಕೆಂಡ್ ಟೆಕ್ನಾಲಜಿ, ಜೈವಿಕ ತಂತ್ರಜ್ಞಾನ, ಟಿಶ್ಯೂ ಕಲ್ಚರ್. ನಿಮಗೆಲ್ಲ ಗೊತ್ತಿರೋ ಹಾಗೆ ಶುಂಠಿ ಮತ್ತು ಅರಿಶಿಣ ಈ ಬೆಳೆಗಳಲ್ಲಿ ಸಾಯಿಲ್ ಬಾರ್ನ್ ಪ್ಯಾಥೋಜನ್ಸ್ ಅಂದರೆ ಮಣ್ಣಿನಿಂದ ಆಗೋ ಇನ್ಫೆಕ್ಷನ್ಸು, ರೋಗಗಳು ತುಂಬ ಇರುತ್ತೆ. ಮತ್ತು ಈ ಕೊಳೆ ಶಿಲೀಂಧ್ರಗಳು ಅಂತ ಎಲ್ಲ ಹೇಳ್ತೀವಿ. ಅದಕ್ಕೆ ಈಗ ನಮ್ಮ ಟೆಕ್ನಾಲಜಿ ರೈತರಿಗೆ ಯಾವ ಥರ ಹೆಲ್ಪ್ ಆಗ್ತಿದೆ ಅಂತಂದರೆ, ಎಕ್ಸಾಂಪಲ್ ಈಗ ರೈತರು ನರ್ಸರಿಯಿಂದ ಗಿಡ ತಗೊಂಡು ಬರ್ತಾರೆ. ಒಂದು 4 ಎಕರೆಗೆ ಬೆಳೆ ಬೆಳಿಬೇಕು ಅಂದರೆ ಒಂದು ಗಿಡಕ್ಕೆ ಅವರು ಒಂದು 5 ರೂಪಾಯಿ ಆ ಥರ ಕೊಡಬೇಕು. ಅದು ಟಿಶ್ಯೂ ಕಲ್ಚರ್ ಪ್ಲ್ಯಾಂಟ್ಸ್ ಆದರೆ ರೋಗ ನಿರೋಧಕ ಶಕ್ತಿ ಇರುತ್ತೆ. ಅದಕ್ಕೆ ನಾವು ಇನ್ವಿಟ್ರೋ ಅಲ್ಲಿ ಒಂದು ಡೆವಲಪ್ ಮಾಡಿರೋದ್ರಿಂದ ಅದರಲ್ಲಿ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಅದೇ ನಾವು ನರ್ಸರಿಯಿಂದ ತಗೊಳ್ ಬರ್ತಾರೆ. ಈಗ ವಾತಾವರಣ 4-5 ದಿನ ಮಳೆ ಇದ್ಬಿಟ್ಟಿರುತ್ತೆ. ಆ ರೈತರು ತಗೊಂಡು ಬಂದು ಅವರು ಮತ್ತೆ ಎಲ್ಲ ಮಳೆ ಎಲ್ಲ ಕ್ಲಿಯರ್ ಆಗಿ ಅದನ್ನು ಭೂಮಿಗೆ ಹಾಕೋದ್ರೊಳಗಾಗಿ ಸ್ವಲ್ಪ ಕ್ರಾಪ್ ಲಾಸ್ ಆಗುತ್ತೆ, ಕೊಳೆತೋಗೋದು ಗಿಡ ಆ ಥರ ಎಲ್ಲ ಆಗುತ್ತೆ. ಆದರೆ ನಾವು ಈ ಟಿಶ್ಯೂ ಕಲ್ಚರ್ ಮೆಥಡಲ್ಲಿ ಕ್ಯಾಲಸ್ ಇಂಡಕ್ಷನ್ ಅಂತ ಹೇಳ್ತೀವಿ. ಒಂದು ಸ್ಟೇಜಲ್ಲಿ ಅದನ್ನು ಆರ್ಟಿಫಿಷಿಯಲ್ ಆಗಿ ಕೋಟ್ ಮಾಡ್ತೀವಿ. ಆ ಆರ್ಟಿಫಿಷಿಯಲ್ ಆಗಿ ಸೀಡ್ಸ್ನ ಕೋಟ್ ಮಾಡೋದ್ರಿಂದ ನಾವು ಏನು ಕೋಟ್ ಮಾಡಿರ್ತೀವಿ ಜರ್ಮಿನೇಟ್ ಆಗಿರೋ ಕ್ಯಾಲಸ್ನ, ಈ ಕ್ಯಾಲಸ್ನ ನಾವು ತುಂಬ ದಿನದವರೆಗೂ ಕೋಲ್ಡ್ ಎನ್ವಿರಾನ್ಮೆಂಟಲ್ಲಿ ಸ್ಟೋರ್ ಮಾಡ್ಬೋದು. ಇದರಿಂದ ನಮಗೆ ವಾತಾವರಣ ಯಾವಾಗ ಸೂಟಬಲ್ ಆಗಿರುತ್ತೆ ಕ್ರಾಪ್ ಗ್ರೋ ಮಾಡೋಕ್ಕೆ, ಆ ಟೈಮಿಗೆ ರೈತರು ನಮ್ಮ ಹತ್ರ ತಗೊಂಡೋಗಿ ಅದನ್ನು ಬೆಳೆ ಬೆಳಿಬೋದು. ಮತ್ತು ಇದರಲ್ಲಿ ತುಂಬ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇರುತ್ತೆ. ಇದರಿಂದ ತುಂಬ ಹೀಲ್ಡ್ ಕೂಡ ಸಿಗುತ್ತೆ ಮತ್ತು ಕಾಸ್ಟ್ ಕೂಡ ಕಡಿಮೆ ಆಗುತ್ತೆ.
ಮೇಡಮ್, ಈಗ ನೀವು ಕೋಲ್ಡ್ ಸ್ಟೋರೇಜ್ ಟೆಕ್ನಾಲಜಿ ಯೂಸ್ ಮಾಡ್ತೀರಿ ಅಂತ ಹೇಳಿದ್ರಿ, ಅದೇ ಕ್ಯಾಪ್ಸೂಲ್ನೆಲ್ಲ ಬಳಕೆ ಮಾಡಿಕೊಂಡು. ಸೊ ಈ ರೀತಿ ಸ್ಟೋರ್ ಮಾಡಿದಾಗ ಎಷ್ಟು ಕಾಲಾವಧಿವರೆಗೆ ನಾವು ಸ್ಟೋರ್ ಮಾಡಬಹುದು? ಮತ್ತೆ ಈ ಕೋಲ್ಡ್ ಸ್ಟೋರೇಜ್ ಪ್ರಾಸೆಸ್ ಅಂತ ಬಂದಾಗ ಅದ್ರದ್ದು ಬೆಲೆ ಹೆಚ್ಚಿರತ್ತಾ, ಕಾಸ್ಟ್ ಹೇಗಿರತ್ತೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡಿ.
ಈ ಕೋಲ್ಡ್ ಸ್ಟೋರೇಜಲ್ಲಿ ನಮ್ಮ ಕ್ಯಾಪ್ಸುಲ್ಸ್ನ -80, ಈ -80 ಟೆಂಪರೇಚರಲ್ಲಿ ನಾವು 6 ತಿಂಗಳ ಮಟ್ಟಿಗೆ ನಾವು ಸ್ಟೋರ್ ಮಾಡ್ಬೋದು. ನಿಮಗೆಲ್ಲ ಒಂದು ಡೌಟ್ ಇರುತ್ತೆ, 6 ತಿಂಗಳು ಕೋಲ್ಡಲ್ಲೇ ಇಟ್ಟಿರ್ತಾರೆ ಮತ್ತೆ ನಾವು ಭೂಮಿಗೆ ಹಾಕಿದ್ರೆ ಬರುತ್ತಾ ಅಂತ. ನಾವು ಇದನ್ನು ಕಮರ್ಷಿಯಲ್ ಆಗಿ ರಿಲೀಸ್ ಮಾಡೋಕ್ಕಿಂತ ಮುಂಚೆ ನಮ್ಮ ಲ್ಯಾಬ್ರೇಟರಿಲೇ ಚೆಕ್ ಮಾಡಿರ್ತೀವಿ. ಫಸ್ಟು ಪ್ಲೇಟ್ಸಿಗೆ ಹಾಕಿ ನೋಡ್ತೀವಿ ಅದು ಜರ್ಮಿನೇಟ್ ಆಗುತ್ತಾ ಅಂತ. ಈ ಥರ ಎಲ್ಲನೂ ಎಕ್ಸ್ಪೆರಿಮೆಂಟ್ ನಾವು ಪ್ರಾಕ್ಟಿಕಲ್ ಆಗಿ ಮಾಡಿ ನೆಕ್ಸ್ಟ್ ಫೀಲ್ಡ್ಗೆ ರಿಲೀಸ್ ಮಾಡೋದು. ಬಟ್ ನಾವು 16 ಡಿಗ್ರೀಸ್ ನಾರ್ಮಲ್ ನಮ್ಮದು ಫ್ರಿಡ್ಜ್ ಏನಿರುತ್ತೋ ಅದ್ರಲ್ಲಿ ಕೂಡ ಇದನ್ನು ಸ್ಟೋರ್ ಮಾಡ್ಬೋದು ಕ್ಯಾಪ್ಸೂಲ್ಸ್. ನಮ್ಮ ನಾರ್ಮಲ್ ಫ್ರಿಜ್ಜಲ್ಲೆಲ್ಲ ನಾವು 2 ತಿಂಗಳ ಮಟ್ಟಿಗೆ ಸ್ಟೋರ್ ಮಾಡ್ಬೋದು. ಮತ್ತು ಇದು ಕೋಟ್ ಮಾಡೋಕ್ಕೆ ಇದಕ್ಕೆಲ್ಲ ಅಷ್ಟೊಂದು ಖರ್ಚು ಬೇಕು. ಈಗ ರೈತರು ನಮ್ಮ ಹತ್ರ ತೊಗೊಂಡೋಗಿ ಈಗಿನ ಕಾಲದಲ್ಲಿ ಎಲ್ಲರ ಮನೇಲೂ ಫ್ರಿಡ್ಜ್ ಅಂತೂ ಇದ್ದೇ ಇರುತ್ತೆ, ಫ್ರಿಡ್ಜಲ್ಲಿ ಅವರು ಸ್ಟೋರ್ ಮಾಡ್ಬೋದು. ಮತ್ತು ಇನ್ನು ಅದರಲ್ಲೂ ಡೆಸಿಕೇಟೆಡ್ ಮತ್ತು ಹೈಡ್ರೇಟೆಡ್ ಮೆಥಡ್ ಅಂತ 2 ಬರುತ್ತೆ. ಮತ್ತು ಈ ಡೆಸಿಕೇಟೆಡ್ ಸೀಡ್ಸ್ ಅಂತ ಹೇಳ್ತೀವಿ, ಅದನ್ನು ನಾವು ಕೋಲ್ಡ್ ಇಲ್ಲದೇನೋ ಒಂದು 24 ನಮ್ಮ ರೂಮ್ ಟೆಂಪರೇಚರ್ ಕ್ಲೈಮೇಟಲ್ಲೂ ಸುಮಾರು ದಿನ ಸ್ಟೋರ್ ಮಾಡ್ಬೋದು. ಸೊ ಹೀಗಾಗಿ ಇದು ಏನು ಅಷ್ಟೊಂದು ದುಬಾರಿ ಮೆಥಡ್ ಅಲ್ಲ, ರೈತರಿಗೆ ಹೆಟ್ಕೋ ಅಂಥದ್ದೇ ಪ್ರಾಡಕ್ಟ್.
ಅಂದ್ರೆ ಇವಾಗ ರೂಟ್ಸ್ ವೆಜಿಟೇಬಲ್ಸ್ ನೀವೇನ್ ಹೇಳಿದ್ರಿ, ಶುಂಠಿ ಮತ್ತೆ ಅರಿಶಿನ, ಇಂಥ ಒಂದು ಕ್ರಾಪ್ಸಿಗೆ ಮಾತ್ರನೇ ಇದು ನೀವು ಇಂಪ್ಲಿಮೆಂಟ್ ಮಾಡ್ತಾ ಇದ್ರ ಈ ಎಲ್ಲಾ ಟೆಕ್ನಾಲಜೀಸ್, ಅಥವಾ ಬೇರೆ ತರಕಾರಿಗಳಿಗೂ?
ಬೇರೆದಕ್ಕೆಲ್ಲನೂ ಮಾಡ್ಬೋದು, ಬಟ್ ನಾವು ಈಗ ಸದ್ಯಕ್ಕೆ ಶುಂಠಿ ಮತ್ತು ಅರಿಶಿನ ಇದು ಮೇಯ್ನ್ ಮೆಡಿಸಿನಲ್ ಪ್ಲಾಂಟ್ಸ್ ಇರೋದ್ರಿಂದ ಸೊ ನಾವು ಇದನ್ನು ಚೂಸ್ ಮಾಡ್ತೀವಿ.
ಓಕೆ, ಮತ್ತೆ ಸಿಂಥೆಟಿಕ್ ಮೆಥಡ್ಸ್ ನ ನೀವು ಬಳಕೆ ಮಾಡ್ತಾ ಇರೋದ್ರಿಂದ ರೈತರಿಗೆ ಯಾವ ರೀತಿ ಬೆನಿಫಿಟ್ಸ್ ಆಗತ್ತೆ?
ಸಿಂಥೆಟಿಕ್ ಸೀಡ್ಸ್ ಅದೇ ನಾನು ಹೇಳಿದೆ ಅಲ್ವಾ, ಸೊ ಪ್ಲ್ಯಾಂಟ್ ಮೆಟೀರಿಯಲ್ ಎಲ್ಲನೂ ತೊಗೊಂಡು ಬರೋಕ್ಕೆ ಕಾಸ್ಟ್ ಆಗುತ್ತೆ. ಇಲ್ಲೆಲ್ಲ ಏನು ನಾವು ಜಸ್ಟ್ ಒಂದು ಲೀಫ್ನ ತೊಗೊಂಡಿರ್ತೀವಿ, ಆ ಲೀಫ್ನ ತಗೊಂಡು ಆ ಲೀಫಿಂದನೇ ನಾವು ಸುಮಾರು ಸೀಡ್ಸ್, ಒಂದು ಲೀಫ್ ಒಂದು ಸ್ಮಾಲ್ 1 ಸೆಂಟಿಮೀಟರ್ ಬಿಟ್ಸಿಂದ ಬೈ ಯೂಸಿಂಗ್ ಜೈವಿಕ ತಂತ್ರಜ್ಞಾನ ಯೂಸ್ ಮಾಡಿಕೊಂಡು ನಾವು ಸುಮಾರು ಸೀಡ್ಸ್ನ ಪ್ರೊಡ್ಯೂಸ್ ಮಾಡ್ಬೋದು. ಹೀಗಾಗಿ ರೈತರಿಗೆ ತುಂಬ ಅನುಕೂಲ ಆಗುತ್ತೆ.
ವೀಕ್ಷಕರೇ, ನಾವೀಗ Rashvi International Phytosanitary Research and ಸರ್ವಿಸಸ್ನ founder come CEO ಆಗಿರುವಂತಹ ಡಾಕ್ಟರ್ ರಶ್ಮಿ ಅವ್ರ ಜೊತೆ ಇದ್ದೀವಿ. ಹಾಗೆ ಎಂಟಮಾಲಜಿ ಸೈಂಟಿಸ್ಟ್ ಆಗಿರುವ ಡಾಕ್ಟರ್ ಎಬ್ರಾಹಂ ವರ್ಗೀಸ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಮೊದಲಿಗೆ ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಮಾತಾಡ್ಸೋಣ. ನಮಸ್ತೆ. ನಮಸ್ತೆ ಮೇಡಮ್. ನಮಸ್ತೆ ಸರ್. ಸೊ ಈ ರಾಶ್ವಿ ಫೈಟೋಸ್ಯಾನಿಟರಿ ಏನಿದೆ, ಈ ಒಂದು ಟೆಕ್ನಾಲಜಿ ಬಗ್ಗೆ ನಮಗೆ ಎಕ್ಸ್ಪ್ಲೇನ್ ಮಾಡಿ.
ನಾವು ಈ ಹಣ್ಣಿನ ನೊಣ ಅಂತ ಏನಂತಾರೆ, ಅದು ತುಂಬಾ ಮೇಜರ್ ಪ್ರಾಬ್ಲಮ್ಮು ಫ್ರೂಟ್ಸ್ ಮತ್ತೆ ವೆಜಿಟೇಬಲ್ಸ್ ಎಲ್ಲದರಲ್ಲೂ. ಸೊ ಇದನ್ನ ಕಂಟ್ರೋಲ್ ಮಾಡೋದಕ್ಕೆ ಒಂದು ಇನ್ಸೆಕ್ಟಿಸೈಡ್ ಇಲ್ದೇ ಅಂತ ಒಂದು ಪ್ರಾಡಕ್ಟ್ನ ಕಂಡುಹಿಡ್ದಿದೀವಿ. ಅದು non insecticidal fruit fly lure. So ರೈತರು ಇದನ್ನ ಯೂಸ್ ಮಾಡುವಾಗ ಅವ್ರು ಅದರಲ್ಲಿ ಯಾವುದೇ ಔಷಧಿ ಕೀಟನಾಶಕಗಳನ್ನ ಬಳಸೋವಂಥದ್ದು ಇರೋದಿಲ್ಲ. ಇವಾಗಿನ ಮಾರ್ಕೆಟಲ್ಲಿ ಏನ್ ಅವೈಲಬಲ್ ಇದೆ ಅದೆಲ್ಲದ್ರಲ್ಲೂ ಇನ್ಸೆಕ್ಟಿಸೈಡ್ ಇರುತ್ತೆ. ಬಟ್ ಈ ಲ್ಯೂರಲ್ಲಿ ಇದು ಫುಲ್ಲು 100% ಹರ್ಬಲ್ ಲಿಕ್ವಿಡ್. ಸೊ ಇದನ್ನ ರೈತರು ಯೂಸ್ ಮಾಡೋದ್ರಿಂದ ಹಣ್ಣಿನ ನೊಣನ ನಿಯಂತ್ರಣ ಮಾಡ್ಬೋದು.
ಈಗ ಹಣ್ಣು ಮತ್ತು ತರಕಾರಿಗಳ ಬೆಳೆಯುವಾಗ ಕೀಟಗಳ ಕಾಟನೇ ಒಂದು ದೊಡ್ಡ ಸಮಸ್ಯೆ ಆಗಿರುತ್ತೆ ರೈತರಿಗೆ. ಈ ಒಂದು ಲ್ಯೂರ್ ಸ್ಪ್ರೇನ ನೀವು ಬಳಸೋದ್ರಿಂದ, ನೀವು ಹೇಳಿದ್ರಿ ಇನ್ಸೆಕ್ಟಿಸೈಡ್ ಫ್ರೀ ಇರೋದ್ರಿಂದ ಬೇರೆ ಒಂದು ಜೈವಿಕ ಕೀಟಗಳಿಗೂ ಕೂಡ ಏನಾದರೂ ಹಾರ್ಮ್ ಆಗತ್ತಾ ಅಥವಾ ಅದು ಯಾವ ರೀತಿ ವರ್ಕ್ ಆಗತ್ತೆ?
ಸೊ ಮೇನ್ ಥಿಂಗ್ ಇದರಲ್ಲಿ ಇನ್ಸೆಕ್ಟಿಸೈಡ್ ಇರೋದಿಲ್ಲ. ಹಂಗಾಗಿ ಇದು ಬೇರೆ ಏನು ಪಾಲಿನೇಟರ್ಸು ಅಥವಾ ಜೇನ್ ಹುಳ, ಬೇರೆ ನಮ್ಗೆ ಉಪಯುಕ್ತವಾಗುವಂತ ಕೀಟಗಳು ಅವು ಯಾವುದಕ್ಕೆ ಏನು ಹಾನಿ ಆಗೋದಿಲ್ಲ. ಇದರಲ್ಲಿ ಬರೀ ನಮ್ಗೆ ಪೆಸ್ಟ್ಸ್ ಅಂತ ಕರಿತೀವಿ, ಅಂದ್ರೆ ಯಾವುದು ನಮ್ಮ ಹಣ್ಣನ್ನ ಮತ್ತೆ ತರಕಾರಿನ ತಿಂದು ಹಾಳು ಮಾಡ್ತವೆ ಅಂತ ಹಣ್ಣಿನ ನೊಣ ಮಾತ್ರ ಇದರಲ್ಲಿ ಅಟ್ರಾಕ್ಟ್ ಆಗುತ್ತೆ. ಅದನ್ನ ನಾವು ಟೆಫ್ರಿಡಿಡೆ ಅಂತ ಕರಿತೀವಿ. ಇಲ್ಲಿ ಅದರಲ್ಲಿ ಒಂದ್ ಡಜನ್ ಸ್ಪೀಶೀಸ್ ಇದಾವೆ ಯಾವುದು ಇದಕ್ಕೆ ಡ್ಯಾಮೇಜ್ ಕಾಸ್ ಮಾಡ್ತವೆ. ಸೊ ಅವು ಮಾತ್ರ ಅಟ್ರಾಕ್ಟ್ ಆಗುತ್ತೆ. ಅದನ್ ಬಿಟ್ಟು ಬೇರೆ ಯಾವುದೇ ಕೀಟಗಳು, ಒಳ್ಳೆ ಕೀಟಗಳಿಗೆ ಇದರಿಂದ ಹಾನಿ ಆಗೋದಿಲ್ಲ.
ಮತ್ತೆ ಹಣ್ಣಿಗೆ ಸಪ್ರೇಟ್ ಅಥವಾ ತರಕಾರಿಗಳಿಗೆ ಸಪ್ರೇಟ್ ಆಗಿ ಬಳಸುವಂತಹ ಸ್ಪ್ರೇನ ಅಥವಾ ಯಾವ ರೀತಿ ಇದನ್ನ ನೀವು ಡಿಫ್ರೆನ್ಶಿಯೇಟ್ ಮಾಡ್ತೀರಾ?
ಇವಾಗಿನ ಕಮರ್ಷಿಯಲ್ ಮಾರ್ಕೆಟ್ ಅಲ್ಲಿ ವೆಜಿಟೇಬಲ್ಗೆ ಬೇರೆ ಲ್ಯೂರ್ ಇದೆ, ಮತ್ತೆ ಫ್ರೂಟ್ಸ್ಗೆ ಬೇರೆ ಲ್ಯೂರ್ ಇದೆ. ಆದ್ರೆ ನಮ್ಮಲ್ಲಿ ತುಂಬಾ ಜನ ಚಿಕ್ಕ ರೈತರು ಇರ್ತಾರೆ. ಅಂದ್ರೆ ಅವರು ಒಂದ್ 2-3 ಎಕರೆನಲ್ಲಿ ತರಕಾರಿ ಕೂಡ ಬೆಳೀತಾರೆ, ಮತ್ತೆ ಹಣ್ಣು ತರಕಾರಿ ಮಾವು ಆಗ್ಬೋದು, ಸೀಬೆಕಾಯಿ ಎಲ್ಲದನ್ನು, ಸಪೋಟ ಎಲ್ಲ ಬೆಳೀತಾರೆ. ಸೊ ಈ ಮಲ್ಟಿ ಫ್ರೂಟ್ ಫ್ಲೈ ಲ್ಯೂರ್ ಅಂತ ನಾವೇನ್ ತಯಾರಿಸಿದೀವಿ, ಇದರಿಂದ ಹಣ್ಣಿಗೆ ಬರೋವಂಥ ಸ್ಪೀಶೀಸು ಮತ್ತೆ ತರಕಾರಿನಲ್ಲಿ ಸೌತೆಕಾಯಿ, ಹಾಗಲಕಾಯಿ, ಗಾಡ್ಸ್, ಪಂಪ್ಕಿನ್ನು ಅದಕ್ಕೆ ಬರೋವಂಥ ಫ್ರೂಟ್ ಫ್ಲೈ ಸ್ಪೀಶೀಸ್ ಕೂಡ ಅಟ್ರಾಕ್ಟ್ ಆಗೋದ್ರಿಂದ ರೈತರಿಗೆ ಇದು ತುಂಬಾ ಉಪಯುಕ್ತವಾಗಿದೆ.
ಸೊ ಈ ಒಂದು ಸ್ಪ್ರೇನ ಯಾವ ರೀತಿ ಬಳಕೆ ಮಾಡಲಾಗತ್ತೆ ಮತ್ತೆ ನೀವು ಎಷ್ಟು ವರ್ಷದಿಂದ ಈ ಒಂದು ಟೆಕ್ನಾಲಜಿನ ಯೂಸ್ ಮಾಡ್ತಿದ್ದೀರಾ, ಈ ಒಂದು ಐಡಿಯಾ ಹೇಗೆ ಬಂತು, ಹಾಗೆ ಇದರ ಸಕ್ಸಸ್ ರೇಟ್ ಎಷ್ಟಿದೆ?
ಇದು ಬಂದು ಒಂದು ನಾವಲ್ ಐಡಿಯಾ. ಇವರು ಡಾಕ್ಟರ್ ಅಬ್ರಾಹಂ ವರ್ಗೀಸ್ ಸರ್, ನೀವು ಹೇಳ್ದಾಗೆ ಇವ್ರು ನಾನು ಇವ್ರ ಅಂಡರೇ PhD ಮಾಡಿದ್ದು, ನನ್ನ ಮೆಂಟರ್ ಮತ್ತು ಗೈಡು. ಸೊ ಸರ್ ಇದನ್ನ ಐಡಿಯಾನ ಕೊಟ್ಟರು. ಸೊ ಈ ಇನೋವೇಟಿವ್ ಐಡಿಯಾನ ನಾವು ಡೆವಲಪ್ ಮಾಡಿದ್ದೀವಿ. ಸೊ ಈ ನಾವೆಲ್ ಟೆಕ್ನಾಲಜಿಗೆ ನಮಗೆ ಬೈರಾಕಿಂದ ಸಪೋರ್ಟ್ ಸಿಕ್ತು. ಸೊ ಬೈರಾಕ್ DBT ಗೌರ್ಮೆಂಟಿಂದ ನಮಗೆ ಪ್ರಾಜೆಕ್ಟ್ ಸಿಕ್ತು. ಸೊ ಅದ್ರ ಅಂಡರೇ ನಾವು ಈ ಫ್ರೂಟ್ ಫ್ಲೈ ಲ್ಯೂರ್ನ ನಾವು ತಯಾರಿಸಿದ್ದು. ಸೊ ಇದರಲ್ಲಿ ಏನಿದೆ ಅಂತಂದ್ರೆ, ಇಲ್ಲಿ ನೋಡ್ಬೋದು ನೀವು ಬಾಟಲ್ಲು, ಯಾವುದೇ ವೇಸ್ಟ್ ಬಾಟಲ್, ವಾಟರ್ ಬಾಟಲ್ನ ರೈತರು ಯೂಸ್ ಮಾಡಿ ಅದರಲ್ಲಿ 100 ml ನೀರನ್ನ ಹಾಕಿ 5 ml ಈ ಲಿಕ್ವಿಡ್ನ ಹಾಕಿ ಕಟ್ಟಿದ್ರೆ ಒಂದು ಎಕರೆಯಲ್ಲಿ 10 ಟ್ರ್ಯಾಪ್ಸ್ ಕಟ್ಟಬೇಕು. ಯಾವುದಕ್ಕೆ? ಫ್ರೂಟ್ಸ್ ಇರೋ ತೋಟದಲ್ಲಿ. ಅದೇ ವೆಜಿಟೇಬಲ್ಸ್ ಅಂತಂದ್ರೆ 15 ಟ್ರ್ಯಾಪ್ಸ್ನ ಕಟ್ಟಬೇಕು. ಸೊ ಇದು ಅವ್ರಿಗೆ ತುಂಬಾ ಕಾಸ್ಟ್ ಎಫೆಕ್ಟಿವ್. ಇವಾಗ ಕಮರ್ಷಿಯಲ್ ಅಲ್ಲಿ ಒಂದು ಟ್ರ್ಯಾಪ್ಗೆ ಅವ್ರಿಗೆ 300ರಿಂದ 350 ರೂಪಾಯಿ ಸ್ಪೆಂಡ್ ಮಾಡಬೇಕಾಗುತ್ತೆ. ಬಟ್ ಇದರಲ್ಲಿ ಅವ್ರು 100 ml lure ತೊಗೊಂಡ್ರೆ ಅದರಲ್ಲಿ 20 ಟ್ರ್ಯಾಪ್ನ ಅವ್ರು ಕಟ್ಬೋದು 5-5 ml ಹಾಕಿ. ಮತ್ತೆ ಅವರು ಟ್ರ್ಯಾಪ್ನ ಕೊಂಡ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬಾಟಲ್ಸ್ ತುಂಬಾ ವೇಸ್ಟ್ ಆಗಿರ್ತವೆ. ಸೊ ವೇಸ್ಟ್ ಯುಟಿಲೈಸೇಷನ್ ಕೂಡ ಆಗುತ್ತೆ. ಸೊ ಹಂಗಾಗಿ ಇದೊಂದು ನಾವೆಲ್ ಟೆಕ್ನಾಲಜಿ.
80% ಸೇಫ್.
ಇನ್ನು ಈ ಒಂದು ಸ್ಪ್ರೇ ಬೇರೆ ಪ್ರಾಡಕ್ಟ್ಗಿಂತ ಯಾವ ರೀತಿ ಡಿಫ್ರೆಂಟ್ ಆಗಿದೆ?
ಈ ನೀರಿನ ಲಿಕ್ವಿಡ್ ಲ್ಯೂರ್ ಟ್ರ್ಯಾಪ್ ಅಲ್ಲಿ ಇದರಲ್ಲಿ ಕ್ಲೈಮೇಟ್ ರೆಸಿಲಿಯನ್ಸ್ ಇದೆ. ಇದು ಮಳೆ ಬಂದ್ರೂ ಇದಕ್ಕೆ ಪ್ರೊಟೆಕ್ಷನ್ ಉಂಟು. ಆಮೇಲೆ ಟೆಂಪ್ರೇಚರ್ ಹೆಚ್ಚಿದ್ರೆ ಅದು ಇವ್ಯಾಪರೇಷನ್ ಆಗೋದಿಲ್ಲ. ಆಮೇಲೆ ಗಾಳಿ ಜೋರಾಗಿ ಬರೋ ಜಾಗ ಇದೆ, ಕೋಸ್ಟಲ್ ಏರಿಯಾಸ್, ಕೋಸ್ಟಲ್ ರತ್ನಗಿರಿ ಅಂತ ಮ್ಯಾಂಗೋ ಏರಿಯಾದಲ್ಲೂ ಈ ಗೂಡು ಹಾಕಿದ್ರೆ ನಮಗೆ ಮ್ಯಾಂಗೋ ಇಂದನೂ ಒಂದು ವಿಂಡ್ ಇಂದನೂ ರೆಸಿಲೆನ್ಸ್ ಸಿಗುತ್ತೆ. ಅಂದ್ರೆ ಗಾಳಿ, ಟೆಂಪ್ರೇಚರ್, ನೀರು, ಈ ಮೂರು ಕ್ಲೈಮೇಟ್ ಚೇಂಜ್ ಇಂದನೂ ಇದಕ್ಕೆ ಏನು ಎಫೆಕ್ಟು ಆಗಲ್ಲ.
Trap is validated by University of Agriculture Sciences ಮತ್ತೆ ICAR institute ಅವ್ರು ಕೂಡ ಇದನ್ನ ವ್ಯಾಲಿಡೇಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿ ವರ್ಕ್ ಆಗ್ತಾ ಇದೆ ಫೀಲ್ಡ್ ಅಲ್ಲಿ. ರೈತರು ಕೂಡ ನಾವು ಎಕ್ಸ್ಟೆನ್ಸಿವ್ ಆಗಿ ಕೊಟ್ಟಿದೀವಿ ಸ್ಯಾಂಪಲ್ಸು. ಎಲ್ಲ ಕಡೆ ಅವ್ರು ಚೆಕ್ ಮಾಡಿ ಅವರು ತುಂಬಾ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ. ಇದು ಫೀಲ್ಡ್ ಅಲ್ಲಿ 65 ದಿವಸಕ್ಕೂ ಮೇಲೆ ಕೆಲಸ ಮಾಡುತ್ತೆ. ಸೊ ಅವರು ಫ್ರೂಟಿಂಗ್ ಟೈಮಲ್ಲಿ ಹಾಕಿದ್ರೆ ಹಾರ್ವೆಸ್ಟಿಂಗ್ ವರ್ಗೂನು ಇದು ಕೆಲಸ ಮಾಡುತ್ತೆ. ಅವ್ರು ಮತ್ತೆ ಮತ್ತೆ ಟ್ರ್ಯಾಪ್ ರಿಪ್ಲೇಸ್ ಮಾಡೋ ಅಂತ ಅವಶ್ಯಕತೆ ಇರೋದಿಲ್ಲ.
ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಇರುವಂತಹ ಈ ಒಂದು ಪ್ರಾಡಕ್ಟ್ನ ನೀವು ಯಾವ ರೀತಿ ಮಾರ್ಕೆಟಿಂಗ್ ಯಾವ ರೀತಿ ಪ್ರೊವೈಡ್ ಮಾಡ್ತಿದ್ರ, ಮತ್ತೆ ನಿಮ್ಮದೇ ಆದಂತಹ ಒಂದು ಪ್ಲಾಂಟ್ ಕ್ಲಿನಿಕ್ ಇದೆ, ಸೊ ಅದರಲ್ಲಿ ಯಾವ ರೀತಿಯಾದಂತಹ ಸರ್ವಿಸಸ್ನ ನೀವು ಪ್ರೊವೈಡ್ ಮಾಡ್ತಾ ಇದ್ದೀರಾ, ಇದ್ರ ಬಗ್ಗೆ ಹೇಳಿ.
ರೈತರು ಇವಾಗ ಏನೋ ಒಂದು ಸಮಸ್ಯೆ ಬಂತು ಅಂದ್ರೆ ಅವ್ರು ಬೆಳಗ್ಗೆ ಎದ್ದ ತಕ್ಷಣ ಹೋಗೋದು ಒಂದು ಅಗ್ರಿ ಇನ್ಪುಟ್ ಶಾಪಿಗೆ. ಸೊ ಅವ್ರನ್ನ ಹೋಗಿ ಕೇಳ್ತಾರೆ, ಈ ತೊಂದರೆಗೆ ಏನ್ ಮಾಡ್ಬೇಕು ನಾವು ಅಂತ. ಅವ್ರ ಗಿಡ ಸಮೇತ ತಗೊಂಡೋಗಿ ತೋರಿಸ್ತಾರೆ, ಈ ಹುಳ ಇದೆ, ಏನ್ ಮಾಡ್ಬೇಕು ಅಂತ. ಸೊ ಅದಕ್ಕೋಸ್ಕರ ನಾವು ರೂರಲ್ ಏರಿಯಾ ಅಂದ್ರೆ ವಿಜಯಪುರ ದೇವನಹಳ್ಳಿಯಲ್ಲಿ ನಮ್ದೊಂದು ಪ್ಲಾಂಟ್ ಹೆಲ್ತ್ ಕ್ಲಿನಿಕ್ ಇದೆ, ಶ್ರೀನಿಧಿ ಪ್ಲಾಂಟ್ ಹೆಲ್ತ್ ಕ್ಲಿನಿಕ್ ಅಂತ. ಸೊ ಅಲ್ಲಿ ದಿನಾಗ್ಲೂ ಬೆಳಗ್ಗೆ 8ರಿಂದ ರಾತ್ರಿ 9 ಗಂಟೆವರೆಗೂ ರೈತರು ಬರ್ತಾ ಇರ್ತಾರೆ ಅವ್ರ ಸಮಸ್ಯೆಗಳನ್ನ ತಗೊಂಡು. ಸೊ ಅಲ್ಲಿ ನಾವು ಅವರಿಗೆ ಈ ಪ್ರಾಡಕ್ಟ್ನ ಮಾರ್ಕೆಟ್ ಮಾಡ್ತಾ ಇದೀವಿ. ಅಂದ್ರೆ ಅಲ್ಲಿ ಅವ್ರಿಗೆ ತಿಳಿಸ್ತಾ ಇದೀವಿ, ಒಬ್ರು ಪ್ರೋಗ್ರೆಸಿವ್ ರೈತರು ಯೂಸ್ ಮಾಡಿದ್ರೆ ಅವರಿಗೆ ಸಿಕ್ಕೋ ಬೆನಿಫಿಟ್ಸ್ನ ನೋಡಿ ಪಕ್ಕದ ರೈತರು ಯೂಸ್ ಮಾಡ್ತಾ ಇದಾರೆ. ಅದೇ ತರ ಇದು ಮದನ್ಪಲ್ಲಿ, AP ಅಲ್ಲಿವರೆಗೂ ಕೂಡ ರೀಚ್ ಆಗಿದೆ ಟೆಕ್ನಾಲಜಿ. ಎಲ್ಲರೂ ಬಂದು ಕೇಳಿ ತಗೊಂತಾ ಇದ್ದಾರೆ. ಮತ್ತೆ ಇದು ನಮಗೆ ವಾಟ್ಸಪ್ ಗ್ರೂಪ್ಸಲ್ಲೂ ರೈತರಿದ್ದಾರೆ ಸಾವಿರಾರು ಜನ. ಸೊ ಅಲ್ಲೂ ನಮ್ಮ ಟೆಕ್ನಾಲಜಿ ಬಗ್ಗೆ ನಾವು ತಿಳಿಸ್ಕೊಡ್ತಾ ಇದೀವಿ. ಮತ್ತೆ ನಮ್ದು ಯೂಟ್ಯೂಬ್ ಚಾನೆಲ್ ಇದೆ, ಅಲ್ಲೂ ಕೂಡ ನಾವು ರೈತರದ್ದು ಫೀಡ್ಬ್ಯಾಕ್ ಆಗಲಿ, ಅವ್ರು ಹೆಂಗ್ ಉಪಯೋಗಿಸ್ತಾ ಇದ್ದಾರೆ, ಅವ್ರಿಗೆ ಅದರಿಂದ ಏನು ಬೆನಿಫಿಟ್ ಸಿಕ್ಕಿದೆ ಅದನ್ನೆಲ್ಲ ಹಾಕೋದ್ರಿಂದ ಅದು ನೋಡಿ ತುಂಬ ಜನ ಬಂದು ಇದು ಬೇಕು ನಮಗೆ ಪ್ರಾಡಕ್ಟು, ಇದು ಇನ್ಸೆಕ್ಟಿಸೈಡ್ ಇಲ್ಲದೆ ಇರೋದು, ಚೆನ್ನಾಗಿ ಫ್ರೂಟ್ ಫ್ಲೈ ಕಂಟ್ರೋಲ್ ಮಾಡ್ಬೋದು ಅಂತ ಬಂದು ತೊಗೊಂಡು ಹೋಗ್ತಾ ಇದ್ದಾರೆ.
ನೋಡಿದ್ರಲ್ಲ ವೀಕ್ಷಕರೇ, ಈ ಒಂದು ಕಾನ್ಕ್ಲೇವ್ನಲ್ಲಿ ಸಾಕಷ್ಟು ಸ್ಟಾರ್ಟ್ಅಪ್ಗಳು ಭಾಗಿಯಾಗಿವೆ. ಯಾವುದೇ ಒಂದು ನವೋದ್ಯಮ ಶುರು ಮಾಡಬೇಕು ಅಂದಾಗ ಒಂದು ದೃಢವಾದ ಗುರಿ ಹಾಗೂ ಸಂಕಲ್ಪ ಇರಬೇಕಾಗತ್ತೆ. ತಂತ್ರಜ್ಞಾನದ ಬಗ್ಗೆ ಜ್ಞಾನ ಬೇಕಾಗತ್ತೆ. ಯಾವುದನ್ನ ಮಾಡಿದ್ರೆ ಏನಾಗುತ್ತೆ ಅನ್ನೋ ತಿಳುವಳಿಕೆ ಬೇಕಾಗತ್ತೆ. ಈ ಒಂದು ಸಂಚಿಕೆ ನಿಮಗೆ ಸ್ಫೂರ್ತಿದಾಯಕವಾಗಿತ್ತು ಅಂತ ಭಾವಿಸ್ತಾ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ಸ್ಟಾರ್ಟ್ಅಪ್ಗಳೊಂದಿಗೆ ನಿಮ್ಮನ್ನ ಭೇಟಿಯಾಗ್ತೀವಿ. ನಮಸ್ಕಾರ.